ಬೆಳಗಾವಿ ಜಿಲ್ಲೆಯ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಎಲ್ಲರಿಗೂ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಒಂದು ವಿಷಯವನ್ನು ತಿಳಿಸಬೇಕಂತ ಬಯಸಿ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ತಮಗೆ ಸಂದೇಶವನ್ನು ಕಳಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿಮಿತ್ತವಾಗಿ ಹಾಗೂ ಈ ಹುಕ್ಕೇರಿಯ ವಿದ್ಯುತ್ ಸಹಕಾರ ಸಂಘದ ಚುನಾವಣಾ ನಿಮಿತ್ತವಾಗಿ ಹಲವಾರು ರೀತಿಯಲ್ಲಿ ತಾವು ಭಾಷಣಗಳ ಮುಖಾಂತರ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಯಾವ ರೀತಿ ಆಗಿದೆ, ಯಾವ ರೀತಿ ಆಗಿಲ್ಲ ಅನ್ನುವಂಥ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಭಾಷಣದಲ್ಲಿ ತಾವೆಲ್ಲ ಕೇಳಿದ್ರಿ. ಆ ಕೇಳಿದಂಥ ವಿಷಯದಲ್ಲಿ ನಮ್ಮ ಅರಭಾವಿ ಕ್ಷೇತ್ರದಲ್ಲಿ ಆಗಲಿ, ಗೋಕಾಕ್ ಮತಕ್ಷೇತ್ರದಲ್ಲಿ ಆಗಲಿ ಮತ್ತು ಅರ ಯಮಕನಮರಡಿ ಮತಕ್ಷೇತ್ರದಲ್ಲಿ ಆಗಲಿ ಹಾಗೂ ಇನ್ನೂ ಬೆಳಗಾವಿ ಜಿಲ್ಲೆಯ ಹಲವಾರು ಕ್ಷೇತ್ರಗಳಲ್ಲಿ ಯಾವ್ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳನ್ನು ಆಗಿದೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಮ್ಮ ಅರಭಾವಿ ಕ್ಷೇತ್ರದಲ್ಲಿ ಅರಭಾವಿ ಕ್ಷೇತ್ರ ಕ್ಷೇತ್ರದ ಶಾಸಕರಾದಂಥ ಬಾಲಚಂದ್ರನ ಜಾರಕಿಹೊಳಿ ಅವರು ಹಲವಾರು ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಏನಪ್ಪ ಅಂತಂದ್ರೆ, ಈಗ ನಾವು ಹಿಂದಿಂದ ನಮ್ಮಲ್ಲಿ ವಿ ಎಸ್ ಕೌಜಲಗಿ ಸಾಹೇಬರಿದ್ದರು. ಇವ್ರಿಗಿಂತ ಮುಂಚಿತವಾಗಿ ವಿ ಎಸ್ ಕೌಜಲಗಿ ಸಾಹೇಬರಿದ್ದಾಗ ಎಷ್ಟು ಅಭಿವೃದ್ಧಿ ಆಗಿತ್ತು, ಈಗ ಇವರು ಬಂದ ನಂತರ ಎಷ್ಟು ಅಭಿವೃದ್ಧಿ ಆಗೈತಿ. ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಹಿಡಕಲ್ ಡ್ಯಾಮಿನಿಂದ ನಿರಂತರವಾಗಿ ಎಂಟು ತಿಂಗಳ ನೀರು ಹರಿದು ಹೋಗ್ತಾ ಇತ್ತು. ಅದನ್ನು ಯಾರೂ ಯಾವ ಶಾಸಕರು ವಿಚಾರ ಮಾಡಿದ್ದಿಲ್ಲ, ಯಾವ ಅಧಿಕಾರಿಗಳು ವಿಚಾರ ಮಾಡಿದ್ದಿಲ್ಲ. ಏನಪ್ಪ ಅಂತಂದ್ರೆ ಮಳೆಗಾಲದಲ್ಲೇನ ಆ ನೀರು ಹರಿದು ಹೋಗ್ತಿತ್ತು. ಮಳೆಗಾಲದಲ್ಲೇನ ಆ ನೀರನ್ನು ಹರಿದು ಹೋದರೂ ಸಹಿತ ಅದನ್ನು ಹಿಡಿದಿಡುವಂಥ ಕೆಲಸಗಳನ್ನು ಮಾಡಿ ಬೇಸಿಗೆಯಲ್ಲಿ ಆ ನೀರನ್ನು ನಮ್ಮ ರೈತಾಪಿ ವರ್ಗಕ್ಕೆ ಕೊಟ್ಟರೆ ಒಂದು ಅನುಕೂಲ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ಆ ನೀರನ್ನು ಮಳೆಗಾಲದಲ್ಲಿ ಹರಿದು ಹೋಗತಕ್ಕಂಥ ನೀರನ್ನು ಹಿಡಿದಿಡುವ ಮುಖಾಂತರ ಬೇಸಿಗೆಯಲ್ಲಿ ಆ ನೀರನ್ನು ಕೊಟ್ಟು ನಮ್ಮಲ್ಲಿ ನೀರಿನ ಕೊರತೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ನಮ್ಮ ರೈತಾಪಿ ವರ್ಗಕ್ಕೆ ಒಂದು ಅನುಕೂಲತೆಗಳನ್ನು ಮಾಡಿಕೊಟ್ಟಾರ. ಆ ರೈತಾಪಿ ವರ್ಗಕ್ಕೆ ನಮ್ಮಲ್ಲಿ ಡ್ಯಾಮ ತುಂಬಿತ್ತು ಅಂತಂದ್ರೆ ನಮಗೆ ನೀರಿಂದ ಚಿಂತಿಲ್ಲ ಅನ್ನುವಂಥ ವಿಷಯ ನಮ್ಮ ಎಲ್ಲ ಬೆಳಗಾವಿ ಜಿಲ್ಲೆಯ ರೈತಾಪಿ ವರ್ಗ ಎಲ್ಲರೂ ನಾವು ಮಾತಾಡ್ತೀವಿ. ಇಲ್ಲಿ ಹುಕ್ಕೇರಿ ಆಗಲಿ, ಘಟಪ್ರಭಾ ಆಗಲಿ, ಎಡದಂಡೆ ಕಾಲುವೆ ಆಗಲಿ, ಬಡದಂಡೆ ಕಾಲುವೆ ಆಗಲಿ, ನಾವು ಎಲ್ಲ ನೀರಿಂದ ನಮಗೆ ಚಿಂತಿಲ್ಲ. ಬೇಸಿಗೆಯಲ್ಲಿ ನಮಗೆ ಎರಡು ಅಥವಾ ಮೂರು ನೀರು ಬಿಡ್ತಾರೆ ತಿಂಗಳಲ್ಲಿ, ಸಾಕು. ಮತ್ತಷ್ಟ್ರ ಮ್ಯಾಲೆ ನಮಗೆ ದೇವ್ರು ಮಳೆಗಾಲ ಕೊಡ್ತಾನೆ, ನಾವು ಅದ್ರ ಮ್ಯಾಲೆ ಎಲ್ಲರೂ ಬದುಕ್ತೀವಿ ಅನ್ನುವಂಥ ಒಂದು ಭಾವನೆಯೂ ಸಹ ನಮ್ಮಲ್ಲಿ ಮೂಡ್ಯದ. ಯಾಕೆ ಮೂಡ್ಯದಪ್ಪ ಅಂತಂದ್ರೆ ಈ ಹಿಂದಿನ ಕಾಲದಲ್ಲಿ ಅದು ಇದ್ದಿದ್ದಿಲ್ಲ.
ಹಿಂದೆ ಯಾರೂ ಆ ರೀತಿ ಒಳಗೆ ಯೋಜನೆ ಮಾಡಿದ್ದಿಲ್ಲ. ಅದಕ್ಕೆ ಈ ರೀತಿ ಕರೆಂಟ್, ವಿದ್ಯುತ್ ಶಕ್ತಿ, ವಿದ್ಯುತ್ ಯಾರೂ ಎಲ್ಲಿ ತೊಂದರೆ ಆಗಬಾರ್ದು ಯಾರಿಗೂ ಅನ್ನುವ ರೀತಿಯಲ್ಲಿ ಕೆ ವಿಗಳನ್ನು ಮಾಡಿ ಅವತರಣ ತರ್ಟಿ ಫೈವ್ ಇದ್ದಂಥವು ಅವನು ಒನ್ ಟೆನ್ ಮಾಡುವುದರ ಮುಖಾಂತರ ಆಗಲಿ, ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲಿ ಕರೆಂಟ್ ಶಾರ್ಟೇಜ್ ಅದ ಅಲ್ಲಿ ಹೊಸ ಕೆ ಬಿಗಳನ್ನು ಮಾಡಿ ಮತ್ತು ಎಲ್ಲ ರೈತರಿಗೆ ಒಂದು ಅನುಕೂಲತೆಗಳನ್ನು ಮಾಡಿಕೊಟ್ಟಾರ. ಮತ್ತು ಇನ್ನೂ ಸ್ಕೂಲ್ಗಳು ಎಲ್ಲ ನಮ್ಮ ಹಳೆ ಸ್ಕೂಲ್ ಇದ್ದವು, ಅಲ್ಲಲ್ಲೇ ಅಲ್ಲೇ ಶಿಥಿಲಗೊಂಡಿದ್ದು ಎಲ್ಲ, ಎಲ್ಲಿ ಮಕ್ಕಳು ಕುಂದ್ರಾಕ ಅನುಕೂಲತೆ ಇರ್ತಿದ್ದಿಲ್ಲ, ಎಲ್ಲ ಅಲ್ಲೇ ನೀರು ಸೋರ್ತಿತ್ತು ಮಳೆಗಾಲ ಚಾಲು ಆತಂದ್ರೆ. ಯಾಕಂದ್ರೆ ಸ್ಕೂಲ್ಗಳು ಹೆಚ್ಚು ಮಳೆಗಾಲದಲ್ಲಿ ಚಾಲ್ತಿ ಇರೋದ್ರಿಂದ ಅಲ್ಲಲ್ಲಲ್ಲಲ್ಲೇ ನೀರು ಸೋರ್ತಿತ್ತು, ಎಲ್ಲ ಮಕ್ಕಳಿಗೆ ಕುಂದ್ರಾಕ ಅವಕಾಶಗಳು ಇರ್ತಿದ್ದಿಲ್ಲ. ಅಂಥ ಸ್ಕೂಲ್ಗಳನ್ನು ಎಲ್ಲ ತಮ್ಮ ಗಮನದಲ್ಲಿ ತಗೊಂಡು ಅವನ ಕಟ್ಟಡ, ಹೊಸ ಕಟ್ಟಡವನ್ನು ಮಾಡುವುದರ ಮುಖಾಂತರ ಸ್ಕೂಲ್ಗಳನ್ನು ಎಲ್ಲ ಸಣ್ಣ ಮಕ್ಕಳು ವಿದ್ಯಾರ್ಥಿಗಳು ಕೂತು ಅವರು ಒಂದು ಒಳ್ಳೆಯ ಸ್ಥಳದಲ್ಲಿ ಕೂತು ಒಳ್ಳೆಯ ಅಭ್ಯಾಸವನ್ನು ಮಾಡಿ ಮುಂದೆ ಅವರು ಭಾಳ ಒಂದು ಉನ್ನತ ಮಟ್ಟಕ್ಕೆ ಹೋಗಲಿ ಅನ್ನುವಂಥ ಕಾರಣದಿಂದ ಅಲ್ಲಿ ಸ್ಕೂಲ್ಗಳನ್ನು ಕಟ್ಟಡ ಮಾಡಿ ಅಲ್ಲಿ ಶಿಕ್ಷಕರು ಎಷ್ಟು ಜನ ಅದಾರ, ಹುಡುಗರು ಎಷ್ಟು ಜನ ಅದಾರ, ಅವರಿಗೆ ಕರೆಕ್ಟ್ ಸರಿಯಾಗಿ ಅವರಿಗೆ ವಿದ್ಯೆ ಕಲಿಸಲಿಕ್ಕೆ ಅವಕಾಶ ಅದ ಇಲ್ಲ ಅನ್ನುವಂಥದ್ದನ್ನು ಒಂದು ತಮ್ಮ ಗಮನದಲ್ಲಿ ತಗೊಂಡು ಅಂಥಲ್ಲಿ ಅತಿಥಿ ಶಿಕ್ಷಕರನ್ನಾಗಿ ಅಲ್ಲಿ ಶಿಕ್ಷಕರು ಯಾರಾದರೂ ಕಮ್ಮಿದ್ರೆ ಅಲ್ಲಿ ಅತಿ ಶಿಕ್ಷಕರನ್ನಾಗಿ ತಗೊಂಡು ಅವರಿಗೆ ಸ್ವಂತ ಹಣದಲ್ಲಿ ಅವರಿಗೆ ಒಂದು ಪೇಮೆಂಟನ್ನು ಕೊಟ್ಟು ಆ ಶಿಕ್ಷಕರ ಮುಖಾಂತರ ಆ ಮಕ್ಕಳಿಗೆ ಇನ್ನಷ್ಟು ಅವರಿಗೆ ತಿಳುವಳಿಕೆಯನ್ನು ಹೇಳಿ ಅವರು ಇನ್ನೂ ಶಾಣ್ಯರಾಗಲಿ. ಯಾಕಂದರೆ ಇವತ್ತಿನ ಪ್ರಜೆಗಳು ನಾಳಿನ ನಾಗರಿಕರು ಎಂಬಂತೆ ಅಂಥ ಒಂದು ಅನುಕೂಲತೆಗಳನ್ನು ಸಹ ಮಾಡಿಕೊಟ್ಟಾರ. ಮತ್ತು ಇನ್ನು ಹಾಸ್ಪಿಟಲ್ಗಳನ್ನು ಹಾಸ್ಪಿಟಲ್ಗಳನ್ನು ನಮ್ಮಲ್ಲಿ ಸಾಕಷ್ಟು ಬಡ ಜನ ಸಾಕಷ್ಟು ಬಡ ಜನ ಇರುವುದರ ಮುಖಾಂತರ ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ ಜಾಸ್ತಿ ಹೋಗ್ತಾ ಇದ್ದಾರೆ. ಸಾಕಷ್ಟು ಬಡ ಜನ ಇದ್ದ ಕಾರಣದಿಂದ ಅವರಿಗೆ ಒಂದು ಎಲ್ಲ ಜನರಿಗೆ ಒಂದು ಅನುಕೂಲ ಆಗಲಿ, ಅನುಕೂಲ ರೀತಿಯಲ್ಲಿ ಆಗಲಿ ಅನ್ನುವ ಮುಖಾಂತರ ಅವತರಣ ಹಾಸ್ಪಿಟಲ್ಗಳನ್ನು ಮೇಲ್ದರ್ಜೆಗೆ ಏರಿಸುವುದರ ಮುಖಾಂತರ ಒಂದು ಹೆರಿಗೆಯಾಗಲಿ ಅಥವಾ ಇನ್ನೂ ಯಾವ್ಯಾವುದು ಹಲವಾರು ಒಂದು ಅವರಿಗೆ ಅನುಕೂಲತೆಗಳನ್ನು ಆಗಲಿ ಅನ್ನುವ ಮುಖಾಂತರ ಆ ಒಳ್ಳೆಯ ವೈದ್ಯರನ್ನು ತರುವುದು ಆಗಲಿ ಮತ್ತು ಸ್ಕ್ಯಾನಿಂಗ್ ಸೆಂಟರ್ಗಳನ್ನು ಆಗಲಿ, ಇನ್ನೂ ಅಲ್ಲಿ ಏನೇನು ಸೌಲಭ್ಯ ಬೇಕು ಆ ಸೌಲಭ್ಯಕ್ಕೆ ಯಾರಾದರೂ ಹೋಗಿ ಈ ಸೌಲಭ್ಯ ಮಾಡಬೇಕ್ರಿ ಅಂತ ಹೇಳಿದ್ರೆ ಅಂಥ ಸೌಲಭ್ಯಗಳನ್ನು ಸಾಕಷ್ಟು ಮಾಡಿಕೊಟ್ಟಾರ. ಮತ್ತು ಇನ್ನು ನಾವೆಲ್ಲರೂ ಮೂಡಲಗಿ ತಾಲೂಕು ಮೂಡಲಗಿ ತಾಲೂಕು ಎಲ್ಲ ಗುರ್ತದ. ಮೂಡಲಗಿ ತಾಲೂಕು ಯಾರಾದರೂ ಒಂದೇ ದಿನದಲ್ಲಿ ಮಾಡಿಸ್ಕೊಂಡು ಬಂದಂಥ ಶಾಸಕರು ಯಾರಾದರೂ ಇದ್ದರೆ ಅದು ನಮ್ಮ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಅಂತ ಹೇಳಬೇಕಾಗ್ತದೆ. ಅಲ್ಲಿ ತಾಲೂಕು ಮಾಡುವುದರ ಮುಖಾಂತರ ನಾವೆಲ್ಲ ಏನೋ ಒಂದು ಖರೀದಿ ಆಗಲಿ, ಒಂದು ಏನೋ ನೋಂದು ಮಾಡೋದಾಗಲಿ, ಯಾವುದೋ ಒಂದು ಬ್ಯಾಂಕಿನ ಬೋಜ ಹಾಕಿಸ್ಕೊಂಡು ಬರೋದಾಗಲಿ, ನಾವೆಲ್ಲರೂ ಗೋಕಾಕ್ ಹೋಗ್ಬೇಕಾಗಿತ್ತು. ಗೋಕಾಕ್ ಹೋದ್ರೆ ಅಲ್ಲಿ ಒಂದು ದಿವ್ಸಗಟ್ಟಲೆ ಕಾದರೂ ಸಹ ನಂಬರ್ ಬಂದ್ರೆ ಬಂತು, ಇಲ್ಲ ಅಂದ್ರೆ ನಾವು ವಾಪಸ್ ಬಂದು ಮತ್ತೆ ಮರುದಿನ ಹೋಗಬೇಕಿತ್ತು. ಅಂಥದ್ದು ನನ್ನ ತವರ ಅವ್ರ ಗಮನದಲ್ಲಿ ತಗೊಂಡು ನಮ್ಮ ಮೂಡಲಿಗೆಯಲ್ಲಿ ಮಾಡ್ರೆ ಒಂದು ಅನುಕೂಲ ಆಕ್ಕತಿ ನಮ್ಮೆಲ್ಲ ಜನರಿಗೆ ಅನ್ನೋ ರೀತಿಯಲ್ಲಿ ಆ ಸಬ್ ರಿಜಿಸ್ಟ್ರ್ ಆಫೀಸನ್ನು ತರುವುದ್ರ ಮುಖಾಂತರ ಒಂದು ಜನರಿಗೆ ಎಲ್ಲರಿಗೂ ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಾರ. ಮತ್ತು ಕೋರ್ಟು ಸಹ ತಂದು ಒಳ್ಳೆಯ ಒಂದು ಏನೇನೋ ವಿಚಾರಗಳನ್ನು ಯಾವುದೇ ನ್ಯಾಯ ಎಲ್ಲಿಯೂ ದೂರ ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರು ಕೋರ್ಟು ಸಹ ಮಾಡಿದ್ದಾರೆ. ಇನ್ನೂ ಹಲವಾರು ಆ ಯೋಜನೆಗಳನ್ನು ಏನೇನು ತರಬೇಕಾಗಿದೆ, ರಸ್ತೆಗಳ ಏನು ಅಭಿವೃದ್ಧಿ ಮಾಡಬೇಕಾಗಿದೆ, ಇದ್ರ ಮುಖಾಂತರ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮಲ್ಲಿ ಅರಭಾವಿ ಕ್ಷೇತ್ರದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಯಾವ ರೀತಿ ಬಸವಣ್ಣವರು ಇವನ್ಯಾರವ ಇವನ್ಯಾರವ ಇವ ನಮ್ಮವ ಇವ ನಮ್ಮವ ಎಂದೆನಿಸಿದರಯ್ಯ ಕೂಡಲ ಸಂಗಮ ದೇವ ಎಂಬಂತೆ ನಮ್ಮಲ್ಲಿ ಯಾರಿಗೂ ಭೇದ ಭಾವ ಇಲ್ಲ, ಯಾವ ವರ್ಗಕ್ಕೂ ಭೇದ ಭಾವ ಮಾಡಲಾರ್ದೇನೆ ತಾವು ಒಂದು ಒಳ್ಳೆ ರೀತಿಯಲ್ಲಿ ಆ ಹನ್ನೆರಡನೇ ಶತಮಾನದಲ್ಲಿ ಯಾವ ರೀತಿ ಬಸವಣ್ಣವರು ತಮ್ಮ ಕಾರ್ಯವೈಖರಿಗಳನ್ನು ಮಾಡ್ತಿದ್ರು, ಅದೇ ರೀತಿಯಾಗಲಿ ಈ ಕಾಲದಲ್ಲಿಯೂ ಸಹ ಈಗ ಯಾರಾದರೂ ಇದ್ರೆ ಅದು ನಮ್ಮ ಬಾಲಚಂದ್ರನ ಜಾರಕಿಹೊಳಿ ಅವರು ಅಂತ ಹೇಳಬೇಕಾಗ್ತದೆ. ಎಲ್ಲ ಜನರಿಗೆ ನಮ್ಮಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ರಸ್ತೆ ಕೊರತೆ ರಸ್ತೆ ಕೊರತೆ ರಸ್ತೆ ಕೊರತೆ ಹೌದು. ನಾವು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಅವರಿಗೆ ಮನವಿಯನ್ನು ಮಾಡ್ತೀವಿ. ಇನ್ನು ಮುಂದೆ ಬರುವ ದಿನಮಾನದಲ್ಲಿ ನಮ್ಮಲ್ಲಿ ರಸ್ತೆಗಳನ್ನು ಯಾಕೆ ನಮ್ಮಲ್ಲಿ ಜಾಸ್ತಿ ಹಾಳಾಗ್ತವೆ, ಅದ ಈ ನಾವು ಚಿಕ್ಕೋಡಿ ಭಾಗದಲ್ಲಿ ಹೋದ್ರೆ ಅಲ್ಲಿ ಮಡ್ಡಿ ಏರಿಯಾ ಇರೋದ್ರಿಂದ ಹೆಚ್ಚಿಗೆ ರಸ್ತೆಗಳು ಹಾಳಾಗೋದಿಲ್ಲ. ಅಲ್ಲಿ ಒಮ್ಮೆ ರಸ್ತೆ ಮಾಡಿದರೆ ಒಂದು ನಾಲ್ಕು ಐದು ವರ್ಷ ಅಲ್ಲಿ ರಸ್ತೆಗಳನ್ನು ಹಾಳಾಗೋದಿಲ್ಲ. ನಮ್ಮಲ್ಲಿ ಪ್ರತಿ ಸಲ ಹಾಳಾಕ ಪ್ರತಿ ವರ್ಷಕ್ಕೊಮ್ಮೆ ನಾವು ರಸ್ತೆಗಳನ್ನು ಮಾಡ್ಬೇಕು. ಯಾಕೆ ಮಾಡಬೇಕಪ್ಪ ಅಂದ್ರೆ ನಮ್ಮಲ್ಲಿ ನೀರಾವರಿ ಹೆಚ್ಚದ ಮತ್ತು ಕಬ್ಬಿನ ಏರಿಯಾ ಜಾಸ್ತಿ ಇದೆ. ಕಬ್ಬಿನ ಏರಿಯಾ ಜಾಸ್ತಿ, ಶುಗರ್ ಫ್ಯಾಕ್ಟ್ರಿಗಳು, ಸಿಮೆಂಟ್ ಫ್ಯಾಕ್ಟ್ರಿಗಳು, ಸಾಕಷ್ಟು ಇಂಡಸ್ಟ್ರೀಸ್ ಇರೋದ್ರಿಂದ ನಮ್ಮಲ್ಲಿ ಹೆವಿ ಲೋಡ್ ಗಾಡಿ ಹಾಯ್ತಾವ. ಆ ಹೆವಿ ಲೋಡ್ ಗಾಡಿ ಸಂಬಂಧ ನಮ್ಮ ರಸ್ತೆಗಳು ಮತ್ತು ಈಗ ರ ಫ್ಯಾಕ್ಟ್ರಿ ಚಾಲು ಆತಂದ್ರೆ ನಾವು ಕಬ್ಬು ಒಯ್ಯಬೇಕು. ಈಗ ಯಾರು ಕಬ್ಬು ಹತ್ತು ಟನ್ನು ಹನ್ನೆರಡು ಟನ್ ಯಾರು ತುಂಬುವುದಿಲ್ಲ ಆಗಿನ ಗತಿ. ಆಗೆಲ್ಲ ಕೊಲ್ಲಾಪುರ ಹಬ್ ಇರ್ತಿದ್ವು, ಸಣ್ಣ ಸಣ್ಣ ಗಾಲಿ ಇರ್ತೈತಿ. ಈಗೆಲ್ಲ ಹಾಟ್ ಪಂಚಸ್, ನಾವು ಸೋಳ ಎಲ್ಲ ಇಂಥ ದೊಡ್ಡ ದೊಡ್ಡ ಗಾಡಿ ತಗೊಂಡು ಇಪ್ಪತ್ತು ಟನ್ನು ಮೂವತ್ತು ಟನ್ನು ಯಾರು ಫ್ಯಾಕ್ಟ್ರಿಗಳಿಗೆ ನಲ್ವತ್ತು ಟನ್ ಗಂಟ್ಲೆ ಕಬ್ಬು ಹೇರೋದ್ರ ಸಂಬಂಧ ನಮ್ಮ ರಸ್ತೆಗಳು ದೌಡ ಹಾಳಾಗ್ತಾವೆ. ಅದಕ್ಕೆ ಆ ರಸ್ತೆಗಳನ್ನು ಸಹ ಇನ್ನು ಮುಂದೆ ಬರುವ ದಿನಮಾನದಲ್ಲಿ ಹಾಳಾಗಲಾರದ ರೀತಿಯಲ್ಲಿ ತಾವೆಲ್ಲರೂ ಒಂದು ಅದರ ಕಡೆ ಗಮನ ಕೊಟ್ಟು ರಸ್ತೆಗಳನ್ನು ಚೆನ್ನಾಗಿ ಮಾಡಲಿ ಅಂತ ಹೇಳ್ತಾ, ಇನ್ನು ಅಭಿವೃದ್ಧಿ ಕಾರ್ಯಗಳ ಕಡೆ ಚಿತ್ತು ಕೊಟ್ಟು ಇನ್ನೂ ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡುವಂಥ ಕೆಲಸಗಳನ್ನು ಮಾಡಲಿಕ್ಕೆ ಎಲ್ಲ ಜನ ಅವರಿಗೆ ಅವಕಾಶಗಳನ್ನು ಮಾಡಿಕೊಡಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.